ಎಲ್ಲರಿಗೂ ನಮಸ್ಕಾರ. ನಾನು ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿದ್ದೀನಿ. ಕಳೆದ ಒಂದು ಎಂಟು ದಿನದಿಂದ ನಮಗೆ ಒಂದು ದೂರು ಬಂತು. ಮೇ ಹದಿನಾರು ಹದಿನೇಳು ಒಂದು ಹುಲಿಗೆಮ್ಮ ದೇವಸ್ಥಾನದ ಏನು ಕರಗೋತ್ಸವ ಟೈಮಲ್ಲಿ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಕೆಲವು ಜನರು ಮಾರಮ್ಮನ ದೇವಸ್ಥಾನ ಪ್ರವೇಶ ಮಾಡಿದ್ದಾರೆ ಅಂತೇಳಿ ಆ, ಒಂದು ನಿರ್ಬಂಧ ಹೇರಿದ್ದಾರೆ. ದೇವಸ್ಥಾನಕ್ಕೆ ಹೋಗೋದು ನಿರ್ಬಂಧ ಹೇರಿದ್ದಾರೆ. ಅದ್ರದ್ದು ಯಾವ ಥರ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ, ಈಗ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಜಮೀನುಗಳೇನಾದ್ರೂ ಇದ್ರೆ ಅಲ್ಲಿ ಅವ್ರುಗಳು ಓಡಾಡಬಾರ್ದು, ಅಲ್ಲಿ ನಿರ್ಬಂಧ ಮಾಡಿ. ಮತ್ತೆ ಕೆಲ್ಸಕ್ಕೆ ಏನಾದರೂ ಕರ್ಕೋತಿದ್ರೆ, ದಿನಗೂಲಿ ಆ ಥರ ಏನಾದರೂ ಕರೀತಿದ್ರೆ ಅದಕ್ಕೂ ಕೂಡ ಕರಿಬೇಡಿ ಅಂತೇಳಿ ಕೆಲವೊಂದು ಈಗ ಪಬ್ಲಿಕ್ ಪ್ಲೇಸಸಲ್ಲಿ, ಟೀ ಸ್ಟಾಲ್ಗಳಲ್ಲಿ, ಕಟಿಂಗ್ ಶಾಪ್ಗಳಲ್ಲಿ ಈ ಥರ ನಿರ್ಬಂಧ ಹೇರಿದ್ದಾರೆ ಅಂತ ಒಂದು ಹೇಳಿ ದೂರು ಬಂದಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಕಳೆದ ವಾರ ಇಪ್ಪತ್ತೈದನೇ ತಾರೀಕು ಒಂದು ಶಾಂತಿ ಸಭೆ ಮಾಡೋಣ ಅಂತೇಳಿ ಬಂದ್ವಿ. ಕೆಲವು ಮೆಂಬರ್ಸ್ ಎಲ್ಲ ಟೂರ್ ಹೋಗಿದ್ದಾರೆ, ಇರ ಇರಲಿಲ್ಲ ಅಂತೇಳಿ ಗೊತ್ತಾಯಿತು. ಒಂದೇ ಸೈಡು ಒಂದು ಸಮುದಾಯದವ್ರನ್ನ ಕೂರಿಸ್ಕೊಂಡು ಮಾ ಸಭೆ ಮಾಡೋದು ಸರಿಯಲ್ಲ ಅಂತೇಳಿ ನಾವು ಅದನ್ನು ಮುಂದೂಡ್ಕೊಂಡಿದ್ವಿ. ಇವತ್ತು ಮೂರನೇ ತಾರೀಕು ಇವತ್ತೊಂದು ಸಭೆ ಇಟ್ಕೊಂಡಿದ್ದೀವಿ. ಸೊ ಏನೇ ಇದ್ರೂ ಸೌಹಾರ್ದತೆ ಸೌಹಾರ್ದತೆಯಿಂದ, ಯಾಕೆಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಒಬ್ರಿಗೊಬ್ರು ಮುಖ ನೋಡಿರ್ಬೇಕು, ಎಲ್ಲರೂ ಅಣ್ಣ ತಮ್ಮಂದಿರ ಥರ ಇರಬೇಕು.
ಐದು ನಿಮಿಷ ಮಾಡ್ತೀನಿ, ಐದು ನಿಮಿಷ ಐದು ನಿಮಿಷ ಮಾಡ್ತೀನಿ.
ಹಂಗಾಗಿ ಒಂದು ಶಾಂತಿ ಸಭೆ ಮಾಡೋಣ. ಈ ಸೈಡ್ ಸ್ಟೋರಿ, ಆ ಸೈಡ್ ಸ್ಟೋರಿ ಎರಡೂನು ಕೇಳಿ ಒಂದು ಏನಿದೆ ದೇವಸ್ಥಾನದ ಪ್ರವೇಶ ಅದನ್ನು ಕಲ್ಪಿಸ್ಕೊಡೋಣ. ಮತ್ತೆ ಈ ಥರ ಎಲ್ಲ ಬಹಿಷ್ಕಾರ ಹಾಕೋದು ಮತ್ತೊಂದು ಅದೆಲ್ಲ ಸರಿನೂ ಇರಲ್ಲ. ಒಂದು ಊರಲ್ಲಿ ಒಂದ್ ಕಡೆ ಒಂದು ಗ್ರಾಮದಲ್ಲಿ ಇರ್ತೀವಿ ಅಂತಂದ್ರೆ ಅವ್ರುಗಳ್ನು ಕೆಲ್ಸಕ್ಕೆ ಬರಬಾರ್ದು, ಮತ್ತೆ ದೇವಸ್ಥಾನಕ್ಕೆ ಅಲೋ ಮಾಡಬಾರ್ದು ಅಂಥದ್ದು ಏನಾದ್ರು ಇದ್ರೆ ದಯವಿಟ್ಟು ಅದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಈಗ ಏನ್ ಕಂಪ್ಲೇಂಟ್ ದೂರು ಬಂದಿತ್ತೋ ಆ ದೂರು ಅರ್ಜಿದಾರರು ಹೇಳ್ತಾರೆ ಏನು ಅಂತೇಳಿ. ಆಮೇಲೆ ನಾವು ಮೂರು ಊರು ಮುಖಂಡರುಗಳು, ಸದಸ್ಯರುಗಳ ಹತ್ರ ನಾವು ಮಾತಾಡ್ತೀವಿ.
ಮಾರಮ್ಮ ದೇವಿ ಉದ್ಘಾಟನೆ ಪ್ರಾರಂಭದಲ್ಲಿ ನ್ಯಾಯ ಪಂಚಾಯತಿ ಕ್ಷೇತ್ರದ ಸಂದರ್ಭದಲ್ಲಿ ಕೂಡ ನಾವು ನಿಮಗೆ ಪ್ರವೇಶ ಕೊಡಿ ಮುಕ್ತವಾಗಿ, ನಾವು ಕೂಡ ನಮಗೂ ನಮ್ಮದೇ ಆದಂಥ ಅನಿಸಿಕೆಗಳು, ನಮ್ಮದೇ ಆದಂಥ ಒಂದು ಇದಿರ್ತವೆ. ನಾವು ದೇವ್ರನ್ನ ಹತ್ತಿರದಿಂದ ಪೂಜೆ ಮಾಡಿ ಕೈ ಮುಗಿದು ನಮ್ಮ ಕಷ್ಟ ಸುಖನ ಕೇಳ್ಕೋಬೇಕು ಅಂತ ಅನ್ನೋದು ನಮಗೂ ಅಭಿಪ್ರಾಯಗಳಿರ್ತವೆ. ದಯಮಾಡಿ ತಡೀಬೇಡಿ, ಮುಕ್ತವಾಗಿ ಪ್ರವೇಶ ಕೊಡಿ ಅಂತೇಳಿ ಕೂಡ ಮೂರು ತಿಂಗಳು ಬ್ಯಾಕಲ್ಲೇ ನಾವು ಯಜಮಾನ್ರುಗಳಿಗೆ, ಮೆಂಬರ್ಗಳಿಗೆ ಹೇಳಿರೋದು ಕೂಡ ಇದೆ ಸರ್. ಇಷ್ಟು ನಡೆದಿದೆ ಸರ್.
ಈಗ ನಮ್ ಟೀ ಕೊಡ್ತಾ ಇಲ್ಲ ಅಂತ ಇರೋದು ಅವ್ರು ನಾನು ಟೀ ಕುಡಿ ಕೊಡ್ತಾರೆ.
ಒಬ್ಬೊಬ್ರು ಮಾತಾಡಿ, ಎಲ್ಲರೂ ಮಾತಾಡೋದು ಗೊಂದಲ ಆಗುತ್ತೆ.
ನಾವೇನಾರು ಮುಂದಕ್ಕೆ ಹೋದ್ರೆ ಅಲ್ಲಿ ಇಲ್ಲಿ ಗಂಟು ಬಂದ್ಯಪ್ಪ ಅಂತಾರೆ ಹೋಟ್ಲಲ್ಲಿ. ಅದು ಚಪ್ಪಲಿ ಸ್ಲೀಪರ್ ಬಿಡೋ ಜಾಗದಲ್ಲಿ ನಾವು ನಿಂತ್ಕೊಳ್ಳೋದು.
ಹೇಳು ಹೇಳು, ಯಾವ ಹೋಟ್ಲ್ ಯಾರು ಹೇಳಿದ್ರು ನಿಮ್ಗೆ?
ಎಲ್ಲ ಹೋಟ್ಲಲ್ವೇ, ಪ್ರತಿ ಹೋಟ್ಲಲ್ಲಿ ಎಷ್ಟು ಅಲ್ಲಲ್ಲ, ಪ್ರತಿ ಎಷ್ಟು ಹೋಟ್ಲ್ಗಳವೆ ಅಷ್ಟು ಹೋಟ್ಲಲ್ಲೆಲ್ಲ.
ಪ್ರೂಫ್ ಬೇಕಲ್ಲ, ನೀನ್ ಬೇಕಂತ ಹೇಳ್ತೀಯ, ನಿನ್ಗೆ ಏನು ಪ್ರೂಫ್ ಬೇಕಲ್ಲ? ನಮ್ಮೂರ್ಲಿ ಯಾರು ಹೋಟ್ಲ್ ಇರ್ತದ?
ಹಾ ಹಾ ಎಲ್ಲ ಹೋಟೆಲ್ವೇ.
ಟೀ ಟೀ ಗ್ಲಾಸು ಗ್ಲಾಸ್ ಗ್ಲಾಸ್ ತಗೊಂಡು ಇರ್ತದ?
ಅಲ್ಲಲ್ಲ, ನಾವು ಒಳಗಡೆ ಬಾತ್ರೂಮ್ ಹೋದಕ್ಕೆ ನಾವ್ ಈಚೆ ಕಿಟಕಿಲಿ ಈಚೆ ಕುಡಿಬೇಕು ನಾವು. ಅಂತ ಸನ್ನಿವೇಶ ಇದು.
ಮೇಡಮ್, ಏನ್ ಖರ್ಚು ಕೇಳ್ದೆ
ಮಾಡ್ತಾರ ಉದ್ದೇಶ ಏನು ಅಂದ್ರೆ ಶಾಂತಿ ಸಭೆ. ಅದೇ ತರ ಮಾಡ್ತಾರೆ ಈಗ.
ಈ ತರ ಸಮಸ್ಯೆ ಬಂದಿದೆ, ಅದಕ್ಕೆ ಎಲ್ಲ
ನಾವು ಅದನ್ನೇ ಕೇಳ್ತಾ ಇರೋದು, ಶಾಂತಿ ಸಭೆ ಅಂದ್ರೆ ಏನು, ಅದ್ರ ಉದ್ದೇಶ ಏನು ಫಸ್ಟ್ ನೀವ್ ಹೇಳಿ ಅದನ್ನ.
ಹೌದು. ಈಗ ಅದನ್ನೇ ಹೇಳಿದ್ವಲ್ಲ, ಈಗ ಈ ತರ ಸಮಸ್ಯೆ ಬಂದು ನಮ್ಮ ಗಮನಕ್ಕೆ ಬಂತು, ಹೌದಾ? ಆ ಥರ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಸಪೋಸ್ ಅದಕ್ಕೆ ಫಸ್ಟು ಒಂದು ಸಲ ಎರಡು ಸಲ ತಿಳುವಳಿಕೆ ಹೇಳ್ಬೇಕು. ಯಾಕೆ ಭಾಳ ಆದರೆ ಒಂದು ಎರಡು ಮೂರು ಜನ ಹಿಂಗೆ ಇದನ್ನ ಮಾಡ್ಬೋದು. ಎಲ್ಲ ಜನನೂ ಎಲ್ಲ ಕಮ್ಯುನಿಟಿಯಲ್ಲಿ ಇರಲ್ಲ. ಯಾರೋ ಒಂದು ನಾಲ್ಕು ಜನ ಮಾಡಿರೋದಕ್ಕೆ ಇಡೀ ಊರಿಗೆ ಕೆಟ್ಟ ಹೆಸರು ಬರೋದು ಬೇಡ. ಇವೆಲ್ಲ ಸೆನ್ಸಿಟಿವ್ ಮ್ಯಾಟ್ರ್ ನಿಮಗೂ ಗೊತ್ತಿರುತ್ತೆ, ಎಲ್ಲ ತಿಳಿದವ್ರು ಇದ್ದೀರಾ. ಕಾನೂನಲ್ಲಿ ಏನು ಅವಕಾಶ ಇದೆ ನಿಮಗೂ ಗೊತ್ತಿದೆ. ಹಿಂದೆ ಇತ್ತು, ಹೌದು, ಹಿಂದೆ ಇತ್ತು. ಅದು ಅದು ಬಿಟ್ಟು ಈಗ ನಾವು ನಾಗರಿಕ ಸಮಾಜದ ಕಡೆ ಹೋಗಬೇಕು, ಮತ್ತೆ ಹಳೆ ಶಿಲಾಯುಗದ ಕಡೆ ಹೋಗೋದಲ್ಲ.
ಸರ್, ಹೆಚ್ಚು ಕಮ್ಮಿ ಎಲ್ಲ ವಿದ್ಯಾವಂತರೇ ಆಗಿ ನಮಗೂ ಕಾನೂನು ಅರಿವಿದೆ, ಅದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ ಅದನ್ನ.
ಅದೇ ಅದನ್ನೇ ಹೇಳ್ತಾ
ನಾನ್ ಕೇಳ್ ನಾನ್ ಕೇಳದ್ದೆ ಬೇರೆ, ನೀವ್ ಹೇಳ್ತಾ ಇರೋದೇ ಬೇರೆ. ನಾನ್ ಕೇಳ್ದು ಶಾಂತಿ ಸಭೆ ಅಂದ್ರೆ ಏನು, ಅದ್ ಮಾಡೋ ಉದ್ದೇಶ ಏನು?
ಶಾಂತಿ ಸಭೆ ಅಂದರೆ ಅದೇ ಈ ಥರ ಗೊಂದಲ ಇದೆಯಲ್ಲ ಊರಲ್ಲಿ, ಈಗ ನಿಮ್ಮ ನಿಮ್ಮಲ್ಲೇ ಮನಸ್ತಾಪಗಳು ಇರಬಾರ್ದು. ಈಗ ಅವ್ರು ಹೇಳಿದ್ದು ಈಗ ನಾವು ಸತ್ಯ ಅಂತಾನೆ ನಂಬಲ್ಲ, ನೀವು ಹೇಳಿದ್ದು ಸತ್ಯ ಅಂತ. ಅದಕ್ಕೆ ಈ ಎರಡು ಕಮ್ಯುನಿಟಿಯವರು ಸೇರಿಸಿ
ಆಯ್ತು, ಈಗ ದೇವಸ್ಥಾನ ಪ್ರವೇಶ ಆದಾಗ ಗೊಂದಲ ಆಗಿತ್ತು ಹಂಗಾರೆ ಊರಲ್ಲಿ.
ಅಲ್ಲ, ಅದಾದ್ಮೇಲೆ ಆಗಿದೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ.
ಅದ್ರ ಮಾಹಿತಿ ಕೊಡಿ ಮತ್ತೆ ಇಂಥದ್ದಾಗಿದೆ ಅಂತ.
ಆ ಟೈಮಲ್ಲಿ ನಾವು ಇರ್ಲಿಲ್ಲ, ಆ ಟೈಮಲ್ಲಿ ನಾವು ಇರ್ಲಿಲ್ಲ.
ಮೇಡಮ್, ಆ ದೂರಿನ ಆಧಾರದ ಮೇಲೆ ನಾವು ಮಾತಾಡ್ತಾ ಇರೋದು. ದೂರು ಪ್ಲಸ್ ನೀವು ಮಾಡಿರೋ ಸಭೆ ಎರಡನ್ನೂ ಇಟ್ಕೊಂಡೆ ನಾವು ಮಾತಾಡ್ತಾ ಇರೋದು ಈಗ.
ಅದೇ, ದೂರಿನ ಆಧಾರದ ಮೇಲೆ ನಾವು- ಅದಕ್ಕೆ ದೂರ ಬಂದಿರೋದಕ್ಕೆ ನಾವು ಬಂದಿರೋದು, ದೂರ ಬಂದಿರಲಿಲ್ಲ ಅಂದ್ರೆ ನಾವು ಬರ್ತಿರ್ಲಿಲ್ಲ.
ದೂರು ನಿಜನಾ ಇಲ್ವಾ
ಅಂತ ಪರಿಶೀಲನೆ ಮಾಡಿ ಈ ತರ ಇದ್ರೆ ಒಂದ್ಸಲ ಕಾನೂನಿನ ಅರಿವು.
ಅಷ್ಟೇ ಭಾನುವಾರ ಬಂದಿದ್ವಿ, ನೀವೆಲ್ಲ ಮುಖಂಡರು ಕೆಲವರು ಇರಲಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ಮತ್ತೊಂದು ಸಲ ಸಭೆಯನ್ನು ಕರೆದಿದ್ವಿ. ಈಗ ಶಾಂತಿ ಸಭೆ ಅಂದ್ರೆ ಏನೋ ಸ್ವಲ್ಪ ಮನಸ್ತಾಪ ಇರುತ್ತೆ, ಸ್ವಲ್ಪ ಟೆನ್ಷನ್ ಇರುತ್ತೆ ಆ, ಸಮಾಜದಲ್ಲಿ ಅಥವಾ ವಿಲೇಜ್ನಲ್ಲಿ. ಅದೇನೋ ಅಂತ ಬಗೆಹರಿಸ್ಲಿಕ್ಕೆ ಏನು ಗೊಂದಲ ಇದ್ರೆ ಸ್ವಲ್ಪ ಸರಿಪಡಿಸುವ ಅಂತ ಅಷ್ಟೇ, ಇನ್ನೇನು ಇನ್ನೇನು ಆ ಉದ್ದೇಶ ಇಲ್ಲ.
ನಮ್ ಜನಾಂಗನೇ ಬೇರೆ ಊರಿಗೂ ಕೆಲಸ ಮಾಡ್ತಾವ್ರೆ. ನಮ್ ಜನಾಂಗದೇನೆ ಬೇರೆ ನಮ್ದು ಕೆಲಸ ಇಲ್ಲ ಅಂದ್ಬಿಟ್ಟು ಬೇರೆಯವರು ಕೆಲಸ ಕರೀತಾರೆ. ಕೆಲಸ ಇಲ್ಲವ್ರು ಇಲ್ಲಿ ಕರ್ಕೊಂಬ ಕೆಲಸಕ್ಕೆ.
ಕೆಲಸ ಇರ್ಲ ಕರೀದ್ಬೇಡಿ, ನೀವ್ ಹೆಂಗ್ ತೀರ್ಮಾನ ತಗೊಂಡ್ರಿ?
ನಾವೇನ್ ತೀರ್ಮಾನ ತೀರ್ಮಾನ ತಗೊಂಡಿರೋದು ಯಾರು?
ಮುಂದೆ ಇಟ್ಕೊಳ್ಳಿ.
ನೀನು ನೀನ್ ಯಾವ ಬಂದು ಕರೀತಾರೆ?
ಯಜಮಾನ್ರೆ, ನೀವ್ ನೀವು ಮಾತಾಡ್ಬೇಡ್ರಿ.
ಸಭೆ ಮಾಡಿರೋದು ಸತ್ಯನೇ. ಸಭೆ ಮಾಡದಂಥ ಸಂದರ್ಭದಲ್ಲಿ ಇಲ್ಲಿ ಆ ದಿನ ಬ- ಆ ದಿನನೇ ತೀರ್ಮಾನ ತಗೊಂಡು ಕೆಲ್ಸಕ್ಕೆ ಬರ್ತಿದ್ರು ಅಂತ ಒಂದು ಮೂರ್ನಾಲ್ಕು ಜನ ಕೆಲಸಕ್ಕೆ ಕಾಯಮಾಗಿ ಹೋಯ್ತಿದ್ದವ್ರಿಗೆ ಇವರೇ ಫೋನ್ ಮಾಡಿ ಹೇಳಿದ್ದಾರೆ, ನಾಳೆಯಿಂದ ನೀನು ಬರಬೇಡ, ನಮ್ಮಲ್ಲಿ ಹಿಂಗಾಗಿದೆ, ಹಾಗಾಗಿ ನೀವು ಬರಬೇಡಿಯಪ್ಪ, ನೀವು ಏನಾರು ಒಂದು ಕರ್ಕೊಂಡ್ರೆ ಈ ಥರ ನಮ್ಮನ್ನು ಹೊರ ಊರಿಂದ ಹೊರ್ಗಾಕ್ತಾರೆ ಅಂತ ಹೇಳೋರೆ, ನೀವು ನಮ್ಮ ಕೆಲಸ ಕಾರ್ಯಕ್ಕೆ ಬರಬೇಡಿ, ಜಮೀನು ಮಾಡ್ತಾ ಇರುವಂಥವ್ರು ಮಾಡಬೇಡಿ ಅಂತ ಇವು ಇಲ್ಲಿಯವರೇ ಮತ್ತೆ ಹೇಳಿದ್ದಾರೆ. ಅವರು ನಮ್ಮಲ್ಲಿ ಇದ್ದಾರೆ. ಆ, ಹಾಗಾಗಿ ಇನ್ನೊಂದು ಏನಪ್ಪ ವಿಚಾರ ಅಂತಂದರೆ, ಅದ್ರ ಮಾರನೇ ದಿನನೇ ನಮ್ಮಲ್ಲಿ ಒಂದು ಸಾವಾಯಿತು. ಹೇಳೋದಲ್ಲ, ಅವರು ನಾರಾಯಣ ಸ್ವಾಮಿ ಅವ್ರ ಮಗು ತೀರೋ ಮಗ ತೀರೋದ. ಆಗ ನಾವು ಇವರು ಸಾಮಾನ್ಯ ಎಲ್ಲ ಕೊಡ್ತಾ ಇದ್ರು ನಮಗೆ ಮಾಡ್ತಿದ್ದು. ಆ ಸಂದರ್ಭದಲ್ಲಿ ಕೊಡಬೇಡ ಅಂತ ಹೇಳಿದ್ದಾರೆ ನಮಗೆ ಊರಿನಲ್ಲಿ.
ಅವರು ಅವ್ರು ಇದ್ದಾರೆ.
ಯಾರೋ ಸಂತೋ ಸಂತು ಅಂತ ಅದೇ ಮೇಡಮ್ ಸರ್, ಇದು ವಿಶ್ವಕರ್ಮದವರು ಸಂತೋಷ್ ಅಂತ ಅವ್ರಿಗೆ ಕಾಯಮಾಗೆ ಅವರು ಮತ್ತೆ ಪ್ರಸನ್ನವ್ರು ತಾವು ಯಾರು ತಾವ್ರ ಈಸ್ಕತ್ತಿದ್ದ ನಾವು ಆಗ ಫೋನ್ ಮಾಡ್ತಾರೆ.
ಕೊಡಲ್ಲ, ಕೊಡಬಾರ್ದು.
ಹೌದು ಮೇಡಮ್, ಅದಕ್ಕೆ ಅದಕ್ಕೆ ಯಾರು ಸಂತೋಷ್ ಹೇಳವ್ರೆ, ರಾಜಣ್ಣವ್ರು ಹೇಳಿದ್ದಾರೆ, ಊರಿನಲ್ಲಿ ಯಜಮಾನ್ರು ಹೇಳಿದ್ದಾರೆ, ನಾವು ಕೊಡಲ್ಲ ಅಂತ ಅವರು ಖುದ್ದಾಗಿ ನಮ್ಗೆ ಹೇಳಿದ್ರು.
ಹೇಳಿದ್ರು ಸರ್ ಮೇಡಮ್.
ಹಾ, ಅಷ್ಟೇ ಅಷ್ಟೇ ಮೇಡಮ್, ಅಷ್ಟೆಲ್ಲ ಹೇಳಿದ್ದಾರೆ.
ಅವ್ರು ಇದ್ದಾರಾ?
ಮೆಂಬರ್ ಪ್ರಸನ್ನ ಇದ್ದಾರೆ.
ಅಲ್ಲ, ವಿಶ್ವಕರ್ಮ ಇದ್ದಾರೆ, ಅವ್ರ ಸಮಾಜದವ್ರು ಯಾರಿದ್ದಾರೆ?
ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ ಪ್ರಸನ್ನ ಅವರು. ಅವ್ರನ್ನು ಕೇಳ್ದ, ಅವ್ರನ್ನು ಕೂಡ ಅವರು ಕೊಡಲ್ಲ ಅಂದ್ರು ಸರ್.
ಯಾಕೆ ನಮಗೆ ನಾಳೆ ಐದು ವರ್ಷ ನಾನು ಉದ್ಯೋಗ ಕೊಟ್ಬಿಟ್ಟು ನಾನು ನಾನು ಕೊಡ್ತಿಲ್ಲ ನಾನು ಮೇಡಮ್ ಅವರೇ, ಇಷ್ಟೇ ನನ್ನ ವ್ಯವಹಾರ.
ಹೋದ್ ಸಾವ ಹಿಂದಿನ ಸವಾಲ್ ಕೊಟ್ಟಿದ್ರು, ಆ ಸವಾಲ್ ಕೊಡ್ಲಿಲ್ಲ.
ಬಂದಾಗ ಏನಾಯ್ತು ಹೇಳು, ಕರೆಕ್ಟ್ ನಿಜ ಇದ್ರೆ ಹೇಳು, ಸುಳ್ಳು ಹೇಳ್ಬೇಡ.
ನಿಜ, ನಿಜ, ಇದು ನಮ್ಮ ಮಕ್ಕಳನ್ನುವೆ ನಮ್ಮ ತಂದೆ ತಾಯಿ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ.
ದೇವಸ್ಥಾನದ ಮುಂದೆ ಇದು.
ನಾ ಎಂಟೂವರೆಗೆ ಅಂಗಡಿ ಬಂದೆ ಇಲ್ಲಿಗೆ, ನನ್ನ ಮನೆ ಸಾಮಾನು ತಗೊಂಡು ಹೋಗಕ್ಕೆ. ಇಲ್ಲಿ ಮುನ್ನೂರು ಜನ ನಿಂತಿರು ಸರ್. ಇಲ್ಲಿ ಸುತ್ತ ಅಂದಾಜು ಮುನ್ನೂರು ಜನ ಇದ್ರು. ಅಂದ್ರೆ ಅವ್ರು ಮಾಡಿರೋದೇ ನಮ್ಗೋಸ್ಕರ ಇವ್ರು ಮಾಡಿರೋದು, ಸಭೆ ಮಾಡಿರೋದು ನಮಗೋಸ್ಕರ. ಯಾವ ಹಬ್ಬದೂ ಇಲ್ಲ, ಯಾವ ದೇವಸ್ಥಾನ ಇಲ್ಲ. ಇದು ಪ್ರಾಮಾಣಿಕವಾಗಿ ಮಾಡಿರೋದು ಸಭೆ, ನಮಗೋಸ್ಕರ ಮಾಡಿರೋದು, ನಮ್ಮನ್ನೇ ಕಷ್ಟಕ್ಕೆ ಮಾಡಿರೋದು. ಆದ್ರೆ ನಾವು ಬರ್ಲಿಲ್ಲ, ಯಾಕೆಂದ್ರೆ ಭಯ. ಇಷ್ಟು ಜನ ಅವರ ಎಲ್ಲಿ ನಮ್ಮನ್ನ ಏನ್ ಮಾಡ್ತಾರೋ ಅನ್ನೋ ಭಯದಿಂದ ನಾವು ಅವತ್ತು ನಮ್ಮ ಹಬ್ಬದಿಲ್ಲ.
ಏ, ಮಾತಾಡಿ ಸುಮ್ಮನಿರಪ್ಪ.
ನೋಡಿ ಸಾವ್ ಯಾಕೆ ಕೊಟ್ಟು ಕಳ್ಸಿರಿ ನೀವು? ಪೂರ್ತಿ ಹೇಳಿ.
ಎಂಟೂವರೆ ಅಂಗಡಿ ಬಂದೆ ಸರ್ ಸಾಮಾನು ತಗೊಂಡು ಹೋಗಕ್ಕೆ. ನಾನು ಒಬ್ಬರೇ ಬಂದಿದ್ದು, ಯಾರು ಇಲ್ಲ. ಇನ್ನು ನಾನು ಆ ಕಾಲವನಿಂದ ನಾನು ಒಬ್ಬನೇ ಅಂಗಡಿ ಬಂದಿರೋದು. ನಿಂತಿರು ಇಲ್ಲಿ ಮೂವತ್ತು ಜನ ಮುನ್ನೂರು ಜನ ನಿಂತಿದ್ರು, ಸತ್ಯ ಇದು. ಇವ್ರು ಮಾತಾಡ್ತಾವ್ರು, ನಾವು ಅಂಗಡಿಗೆ ಬಂದೆ ಸಾಮಾನು ತಗೊಂಡೆ ಒಂದು ನೋಡಿದೆ ಸುಮ್ಮನೆ. ಆ ಇವ್ರು ಏನು ಮಾಡಿದ್ರು ಸತೀಶ್ ಅವರು, ಇವತ್ತು ದೇವಸ್ಥಾನಕ್ಕೆ ನುಗ್ಗವ್ರೆ, ನಾಳೆ ಮನೆಗೆ ನುಗ್ತಾರೆ, ಮತ್ತೊಂದು ಮಾಡ್ತಾರೆ, ಇದಕ್ಕೆ ಪನಿಷ್ಮೆಂಟ್ ಏನು ನಮ್ಮ ಗ್ರಾಮ ತಗ ತಗೊಳ್ಳಿ ಅಂತ ಹೇಳು ಹೇಳಿದ್ರು ಸರ್. ಅದನ್ನ ಕೇಳಿಸ್ಕೊಂಡು ನಾನು ಸ್ಕೂಲ್ ಸ್ಟಾರ್ಟ್ ಮಾಡಿದ್ರೆ ಹೋದೆ. ಯಾಕೆಂದ್ರೆ ಭಯ ಆಯ್ತು, ನಾನು ಮಾತಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ಮುನ್ನೂರು ಜನ ಇರೋ ಒಬ್ಬನಿಗೆ ಏನು ಮಾಡೋಕ್ಕೂ ಇರಸಲ್ಲ. ಹಂಗಾಗಿ ನನಗೆ ಭಯ ಆಯ್ತು, ನಾನು ಸಾಮಾನು ತಗೊಂಡು ನಮ್ಮ ಉಂಟು ಸರ್ ಅಷ್ಟೇ. ಇವರು ಸತ್ಯ ಅಂದದ್ದು ಇದು.
ಆಯ್ತು, ಈಗ ನಿಮ್ದು ಆಯ್ತಲ್ವಾ? ಹೇಳಿ ಈಗ ಸತೀಶ್ ಅವರೇ, ಬೇರೆಯವ್ರು ಮಾತಾಡ್ಬೇಡಿ.
ನಾವೇನು ಮಾತಾಡಿಲ್ಲ ಸರ್, ಆ ರೀತಿ ಮಾತಾಡಿ, ಅದೇ ರೀತಿ ಏನೋ ಮಾತಾಡ ರೆಕಾರ್ಡ್ ಏನಿದೆ ಪ್ರೂವ್ ಮಾಡಲಿ
ಸರ್. ಎಲ್ಲದಕ್ಕೂ ಬಾಬಲ್ ತಗೊಬರ್ಬೇಕಾಯ್ತು ಸರ್.
ಹೌದು, ಇನ್ ಮೂರು ಜನ ಅಂತ ಹೇಳ್ಬಿಟ್ಟೆ, ಮೂವತ್ತು ಜನ ಇಲ್ಲ, ಮೂವತ್ತು ಜನ ಅಂತ ಹೇಳ್ಬಿಟ್ಟೆ.
ಮಧ್ಯೆ ಮಾತಾಡಬೇಡಿ.
ನೀನ್ ಇರೋ ಮಂದಿ ನೀನು.
ಅಂತ ಬಹಿಷ್ಕಾರ ಮಾಡೋರೆ. ಬಹಿಷ್ಕಾರ ಅಂತ ಅನ್ನೋ ಪದ ಬಂದಿರೋದು ಆ ಕಾಲೋನಿಯಿಂದ ವಿನ ನಮ್ಮ ಒಕ್ಲಿಗರಿ ಆಗಲಿ, ವಿಶ್ವಕರ್ಮನೇ ಆಗಲಿ, ಮಡಿವಾಳ ಆಗಲಿ, ಯಾರು ಯಾರಿಗೂ ಬಹಿಷ್ಕಾರ ಹಾಕಿಲ್ಲ ಮೇಡಮ್ ಅವರೇ. ಕೇಳಿ ಬೇಕಾದ್ರೆ.
ಹೋಗ್ಬೇಡಿ ಅಂತ ಸಭೆ ಮಾಡ್ತಿಲ್ಲ ಬಹಿರಂಗವಾಗಿ. ನೀವು ಒಂದ್ ಮನೆ ಬಿಟ್ಬಿಡಿ ಅದಕ್ಕೆಲ್ಲ. ನೀವೆಲ್ಲರೂ ಸಭೆ ಮಾಡ್ತಿರಲ್ಲ.
ಇದು ಸ್ವಾಮಿ, ಈಗ ಸಾಹೇಬ್ರೆ ನೋಡಿ, ನಾವೆಲ್ಲ ಸೇರಿರೋದು ನಿಮ್ಗೆ ಎಲ್ಲರಿಗೂ ಒಂದು ಮಾಡಿ ಚೆನ್ನಾಗಿರ್ಬೇಕಂತ ಅಷ್ಟೇ ಉದ್ದೇಶ. ಇಲ್ಲಿ ಅಧಿಕಾರಿಗಳು ಬಂದಿರೋದು ಕೂಡ ಊರಲ್ಲಿ ಒಂದು ಗಲಾಟೆಗಳಾಗಬಾರ್ದು. ನೋಡಿ ಹೇಳಿದ್ರಿ, ನೀವೇ ಹೇಳಿದ್ರಿ, ಯಾರೋ ಒಬ್ಬರಿಬ್ಬರಿಂದ ಎಲ್ಲರಿಗೂ ಮನಸ್ತಾಪಗಳು ಅಷ್ಟೇ. ಈಗ ಅವರು ಹೇಳಿದ್ರು ಮಾತಾಡ್ಬೇಕಾದ್ರೆ, ಇಲ್ಲೊಂದು ಮೂರ್ನಾಲ್ಕು ಜನದಿಂದ ಊರೆಲ್ಲ ಕೆಟ್ಟವ್ರೇನಿಲ್ಲ ಅಂತ ಅವರು ಮಾತಾಡಿದ್ದಾರೆ. ಆ ಸಭೆಯಲ್ಲಿ ಕೂಡ ಅದನ್ನೇ ಮಾತಾಡಿದ್ರು, ಇವ ಸಭೆಯಲ್ಲಿ ಅದನ್ನ ನೀವೆಲ್ಲ ಮಾತಾಡ್ತೀವಿ. ಅಂದ್ರೆ ಸಣ್ಣ ಸಣ್ಣ ವಿಚಾರ ಇಟ್ಕೊಂಡು ಬೆಳೆಸ್ಕೊಂಡು ಹೋಯ್ತಾ ಇದ್ರಿಂದ ಅಣ್ಣ ಒಂದ್ ನಿಮಿಷ ಅಣ್ಣ, ಏನೇ ಮಾತಾಡಿದ್ರು ಬಹಿರಂಗವಾಗಿ ಹೊರಗಡೆ ಬಂದೇ ಬರ್ತದೆ ಸತ್ಯ. ಅಣ್ಣ ನೋಡಿ ಈಗ, ಅಣ್ಣ ಒಂದ್ ನಿಮಿಷ, ಈಗ ಅವ್ರು ಏನ್ ಮಾತಾಡಿದ್ರು ಅಣ್ಣವರು, ದೇವಸ್ಥಾನದ ಹತ್ರ ಆ ಸ್ಕೂಟರ್ ಮೈತ ಬೋದಿದ್ ನಿಜ ಅಂತಂದ್ರು. ಇವ್ರೇನಂತಂದ್ರು, ಕೋಪ ಬಂದಾಗ ಏನೋ ಒಂದು ಮಾತು ಹಂಗೆ ಅಂದಿರ್ತೈತೆ ನಿಜ, ಈ ಕಡೆನೂ ಸುಳ್ಳು ಹೇಳ್ತಾರೆ, ಅವರು ಸುಳ್ಳು ಹೇಳ್ತಾರೆ, ನಿಜ ಹೇಳಿದ್ರು ನಿಜ ಅಲ್ವಾ? ನೀವೆಲ್ಲರೂ ಇಲ್ಲಿ ಅಂತಂದಿರಂಗೆ ಬದುಕಬೇಕು. ನಾವು ನೋಡಿ ಹೊರಗಡೆಯಿಂದ ಬಂದಿರೋ ಅಧಿಕಾರಿ ಇವತ್ತು ಈ ಊರು ಇರ್ತಾರೆ, ಇನ್ನೊಂದು ಊರಿಗೆ ಹೋಗ್ತಾರೆ, ನಿಜ ತಾನೆ? ಇಲ್ಲಿ ನೀವು ಸಣ್ಣ ಪುಟ್ಟ ವಿಚಾರ ಇಟ್ಕೊಂಡು ನಾವು ಎಳ್ಕೊಂಡು ಬೆಳೆಸೋದು ಬೇಡ್ರಪ್ಪ, ಇಲ್ಲಿಗೆ ಮುಗೀಲಿ. ನೀವೇನು ಮಾಡಿಲ್ಲ ಅಂತೀರೋ ಆ ಮಾಡಿಲ್ಲ ಅನ್ನೋದನ್ನ ಮಾಡಿಲ್ಲ ಅಂತ ಹೇಳ್ಕೊಂಡು ಸಣ್ಣ ಪುಟ್ಟ ಇದ್ರೆ ಹೊಟ್ಟೆಗೆ ಹಾಕೊಳ್ಳಿ, ಏನೂ ಆಗೋದಿಲ್ಲ. ನೀವು ಅಷ್ಟೇನೆ ಏನೋ ಅಪರಾಧ ಮಾಡ್ಕೊಂಡು ಆರೋಪ ಮಾಡ್ಕೊಂಡು ಸಣ್ಣ ಸಣ್ಣ ಎತ್ಕೊಂಡು ಎಳ್ಕೊಂಡು ಬೆಳೆಸ್ಕೊಂಡು ಹೋಗೋದ್ರಿಂದ ದೇಶಗಳು ಬೆಳ್ಕತ್ತವೆ. ಈ ಸಣ್ಣ ಸಣ್ಣ ಮಕ್ಕಳು ನಿಂತವ್ರೆ, ಹದಿನೆಂಟು ಇಪ್ಪತ್ತು ವರ್ಷ ಮಕ್ಕಳು, ಅವ್ರ ತಲೆಗೆ ಬೇರೆ ಮೆಸೇಜ್ ಹೋಯ್ತು, ನಾವೇನೋ ಮಾಡತ್ತೀವಿ, ಆ ಥರ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ತಾಲೂಕು ಆಡಳಿತ ಬಂದಿದೆ. ನೀವೆಲ್ಲರೂ ಕೂಡ ಮನಸ್ಸೊಳಗಿರೋಂಥದ್ದನ್ನ ಏನೋ ಒಬ್ಬೊಬ್ಬರು ಮಾತಾಡಿರ್ತಾರೆ, ಅದನ್ನ ಸಮರ್ಸ್ಕೊಳ್ಳೋಕ್ಕಿಂತ ಸರಿ ಮಾಡ್ಕೊಂಡು ಬುದ್ಧಿವಾದ ಹೇಳ್ಕೊಂಡು ಇಷ್ಟು ವರ್ಷ ನೀವು ಹೆಂಗೆ ಬದುಕ್ತಿದ್ರು ಹಂಗೆ ಇರಬೇಕು. ನೀವು ಅಷ್ಟೇನೆ.
ಒಂದು ಏನೋ ಒಂದಿರ್ತಾರೆ, ನೀವೊಂದು ಅದನ್ನ ಬೆಳೆಸ್ಕೊಂಡು ಹೋಗೋದು ಬೇಡ ಅಂದಿರ್ಬೋದು. ಈಗ ನೀವೊಂದು ಅವನು ಹಂಗಂದ ಹಿಂಗಂದ ಹೇಳ್ತಾರೆ, ಅದು ಆ ಥರ ಅಂದಾಗ ನೀವು ನಾವೊಂದು ಕೈ ನೋಡ್ಕೊಳ್ಳೋಣ ಅಂತ ನಿಮ್ಮ ಮನಸ್ಸಿಗೆ ಬಂದಿರ್ಬೋದೇನೋ, ಹೌದಾ? ನೀವು ಏನೋ ಮಾತಾಡಿರ್ತೀರಾ, ಅವರು ಏನೋ ಒಂದು ಮಾತಾಡಿರ್ತಾರೆ.
ಮೂರ್ ಸಾವಿರ ಜನ ಜನಸಂಖ್ಯೆ ಇರೋದು, ಮೂರ್ ಸಾವಿರ ಜನ ಮನಸ್ಥಿತಿ ಒಂದೇ ತರ ಇರುತ್ತಾ?
ಅಲ್ಲ, ಅದನ್ನೇ ಹೇಳಿದೀವಿ ನಾವು ಸ್ಟಾರ್ಟಿಂಗ್ ಬಂದಾಗ. ಈಗ ಒಂದೇ ಕಮ್ಯುನಿಟಿ ಅವ್ರ ಮೈಂಡ್ ಒಂದೇ ತರ ಇರಲ್ಲ, ಅದು ಬೇರೆ ಬೇರೆ ತರನೇ ಇರುತ್ತೆ. ಈ ಸಮಸ್ಯೆ ಕ್ರಿಯೇಟ್ ಮಾಡಿದವ್ರು ಎಲ್ಲರೂ ಅಂತ ನಾವು ಹೇಳ ಸ್ಟಾರ್ಟಿಂಗ್ ಬಂದಾಗ ಹೇಳ್ದೆ, ಒಂದ್ ನಾಲ್ಕೈದು ಜನ ಇರ್ಬೋದು, ಹೌದಾ? ಅವರಿಂದ ಎಲ್ಲಾ ಸಮಾಜಕ್ಕೂ ಕೆಟ್ಟ ಹೆಸರು ಬರೋದು ಬೇಡ. ಆ ಸಮಾಜದಲ್ಲೂ ಸ್ವಲ್ಪ ಜನ ಇರ್ಬೋದು, ನಿಮ್ಮಲ್ಲಿನೂ ಒಂದ್ ಸ್ವಲ್ಪ ಜನ ಇರ್ಬೋದು, ಅದನ್ನ ದೊಡ್ಡ ಮಾಡ್ಕೊಂಡು ಹೋಗೋದು
ನಾವು ದೇವಸ್ಥಾನದೊಳಗೆ ಪ್ರವೇಶ ಮಾಡೋಕೆ ಯಾರು ಅಬ್ಜೆಕ್ಷನ್ ಅಲ್ಲಿ ಹಾಕಿ ಹಾಕಿಲ್ಲ, ಇಲ್ಲಿರೋರು ಯಾರು ಏನು ಮಾತಾಡಿಲ್ಲ.
ಈಗ
ಅವರು ಹೋಟ್ಲ್ ಅಂಗಡಿ ತಗ ಬಂದು ಹಿಂಗೆಲ್ಲ ಮಾತಾಡಕ್ ಶುರು ಆದ್ಮೇಲೆ ನೋಡ್ರಪ್ಪ ಹಿಂಗೆ ಅಂತ ಏನೋ ಮಾತಾಡ್ಕೊಂಡಿರ್ಬೋದು, ಇಲ್ಲ ಅಂತ ನಾವ್ ಹೇಳಕ್ ಹೋಗಲ್ಲ.
ಅಲ್ಲಲ್ಲ, ಅದೇ
ತಕ್ಷಣ ಜಾತಿ ಹೋಗ್ಬಿಡೋದಿಲ್ಲ, ಮಾನಸಿಕವಾಗಿ ಬದಲಾಗಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ಈಕ್ವಲ್ ಸ್ಟೇಟಸ್ ಬರಬೇಕು, ಅದು ಆಮೇಲೆ ಜಾತಿ ಎಲ್ಲ ಕಾಲಮನೆ ಮಾಡ್ಬೇಕು ಅನ್ನಂಗೆ ಬಾಬಾ ಸಾಹೇಬರು ಅದನ್ನೇ ಆಶಯ ವ್ಯಕ್ತಪಡಿಸಿರೋದು. ಅದು ವಾಸ್ತವನ? ಅಷ್ಟೆಲ್ಲ ಇಲ್ಲ, ಹೋಗ್ಬೇಕು, ಇನ್ನೂ ಬದಲಾಗ್ಬೇಕಿದೆ, ಎಲ್ಲರೂ ಬದಲಾಗ್ಬೇಕಿದೆ. ಯಾರು ಸಾಯಿ ಅಂದವರು?
ಪದೇ ಪದೇ ತಪ್ಪುಗಳಾಗೋದು ಬೇಡ, ಸರಿಪಡಿಸ್ಕೊಂಡು ಹೋಗಿ.
ನಾವು ದೊಡ್ಡವರು, ನಮಗೆ ಚಿಕ್ಕವರವರಲ್ಲ, ಅವ್ರಿಗೂ ಬೆಲೆ ಕೊಡ್ಬೇಕು ನಾವು. ನನಗೆ ಬೇಜಾರಿಲ್ಲ, ಚಿಕ್ಕವರವರಲ್ಲ.
ಹೇಳ್ತೀವಿ ಇರ್ತೀವಿ ಅಂತ ಹೇಳ್ತಾ ಇದ್ದಾನೆ, ಹಂಗ್ ಮಾಡಿ ಕಳ್ಸಿ ಮತ್ತೆ ಮತ್ತೆ ಮುಂದುವರ್ಸ್ಬೇಡಿ.
ನಾವೇನ್
ಹೆಂಗ ಅವ್ರು ಪೂಜೆ ಪುನಸ್ಕಾರ ಮಾಡ್ಕೊಂತೀವಿ, ಮಾಡ್ಕೊಂಡು ಹೋಗಿ ಅಂತ ಹೇಳಿ ಅವ್ರ.
ಕಾನೂನು ನೀವು ಬದಲಾಗಬೇಕು. ನಾವು ನಾವು ಸಮಸ್ಯೆ ಸಿಕ್ಕಾಕತ್ತೀವಿ.
ಹೆಂಗೈತೆ ಹಂಗ್ ಹೋಗ್ಬಿಡ್ರಿ ಸರ್, ಏನಿಲ್ಲ. ಈಗ ಹೆಂಗೈತೆ ಹಂಗ್ ಹೋಗ್ಬಿಡ್ರಿ ಸರ್, ಏನಿಲ್ಲ. ಅವ್ರು ಹೆಂಗಿದ್ರು ನಾವು
ಆಗ ಅದು ಯಾವ್ದೋ ಫಾರಂ ಇದು ನಾಟಿ ಕಬ್ಬು ಆಗ್ತಾ ಇದೆ. ಈಗ ಫಾರಂ ಕಬ್ಬು ಬಂದ್ರೆ ಈಗ ಒಂದ್ ತೆಂಡೆ ಅಲ್ಲ, ಅದೊಂದು ತಗಲ ತೆಂಡೆ ಬರ್ತದೆ. ಅದು ಅಪ್ಡೇಟ್ ಆಗಿದೆಯಾ ಇಲ್ವಾ? ಹಂಗೆ ಜನರೇಷನ್ ಬಂದಾಗ ಅಪ್ಡೇಟ್ ಆಗಿ ಪದೇ ಪದೇ ತಪ್ಪು ಮಾಡೋಕ್ ಹೋಗ್ಬೇಡಿ.
ಕಾನೂನು ಹೇಳುತ್ತೆ, ಸರ್ಕಾರದ ನೀತಿ ನಿಯಮಗಳನ್ನು ಅದೇ ಹೇಳೋದು. ಒಬ್ಬರು ಇದು ಮಾಡಿ ಇದು ಮಾಡಿ ನಿಮ್ಮ ಪ್ರೈವೇಟ್ ಮನೆ ಅದು ನಮ್ದು ಕ್ವಶನ್ ಮಾಡಲ್ಲ, ಅಲ್ಲೇನು ಬರೋದು. ಸಾರ್ವಜನಿಕ ಏನು ಸ್ಥಳಗಳಿದೆ, ಅಲ್ಲಿ ಏನು ರೂಲ್ಸ್ ಪ್ರಕಾರ ಇದೆ ಅದನ್ನೇ ನಾವು ಮಾಡ್ತೀವಿ, ಹೌದಾ? ಅದು ಬಿಟ್ಟು ನಾವು ಏನು ಮಾತಾಡ್ಲಿಕ್ಕಾಗಲ್ಲ, ನಾವೇನು ಮಾಡ್ಲಿಕ್ಕಾಗಲ್ಲ.
ಅದೇ ಅದೇ ಅವ್ರು ಇಷ್ಟ ಪೂಜೆ ಮಾಡ್ಲೇಬೇಕು ನಾವು ಅಂತಂದ್ರೆ ಮಾಡ್ಕೊಳ್ಳಬೇಕು.
ಯಾರು ಅಬ್ಜೆಕ್ಷನ್ ಹಾಕಲ್ಲ, ಮಾಡ್ಲಿ. ಆಮೇಲೆ ಅವ್ರಿಗೆ ಏನ್ ತೊಂದರೆ ಮಾಡಲ್ಲ. ಇಲ್ಲಿ ಕೇಳಿ, ಅವ್ರಿಗೂ ಏಕಾಏಕಿ ಕಿರಿಕ್
ಕಾನೂನು ಪ್ರಕಾರ ಕ್ರಮ ಮಾಡ್ತೀವಿ ನಾವು ಅಷ್ಟೇ.
ನಾವು ಹೇಳ್ತಾರೆ ಪೂಜೆ ಮಾಡ್ಕೋಲಿ ಬಿಡಿ ಸರ್ ಅಂತ.
ಅವ್ರು ಹೇಳ್ತಾರಲ್ಲ ಸರ್.
ಪೂಜೆ ಮಾಡ್ಕೋದು ಹೋಗ್ಲಿ ಬಿಡಿ. ಹಾ, ಗ್ರಾಮ ಠಾಣ ಇದು ಅಸೈನ್ಮೆಂಟ್ ಕಾಪಿ ನಿಮ್ ನೀವೇಂತೀರಿ ನಿಮ್ದಿದೆಲ್ಲ ಅಂತಂದಲ್ಲ, ಮಾಡ್ಕೋ ಹೋಗ್ಲಿ ಬಿಡಿ. ನಾವು ಆ ಸರ್ವೆ ನಂಬರ್ ಇರುವುದು ನಾ- ನಾನೀಗ ನನ್ನ ಸರ್ವೆ ನಂಬರ್ ಅಲ್ಲಿ ನನ್ನ ದೇವಸ್ಥಾನ ಕಟ್ಟಿದ್ರೆ
ಅಲ್ಲ, ಯಾವ ಕಟಿಂಗ್ ಶಾಪ್ ಅವ್ನ ಸ್ವಂತ ಜಾಗದಲ್ಲಿ ಇಟ್ಕೊಂಡಿರ್ತಾನೆ, ಹಂಗಂದ್ಬಿಟ್ಟು ಇದಾಗುತ್ತಾ?
ಅದಲ್ಲ, ನನ್ನ ಸ್ವಂತ ಜಾಗದಲ್ಲಿ ನಾನೇನಾರ ದೇವಸ್ಥಾನ ಕಟ್ಕೊಂಡಿದ್ರೆ ನಾನ್ ಪೂಜೆ ಮಾಡಿ ಕಟ್ಕೊಂಡಿನಿ, ನೀವು ಬರಬೇಡ ಅಂತನ್ವೆ. ಅದು ನನ್ನ ಸ್ವಂತ ಇತ್ತೆ ಇತ್ತು. ಇದು ಗ್ರಾಮ ಠಾಣ ಬರ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಿ, ಪೂಜೆ ಮಾಡ್ಕೊಳ್ಳಿ ಬಿಡಿ.
ಏ, ನೀವು ಸುಮ್ಮನೆ
ಹೋಟೆಲ್ಗಳು ಅವ್ರ ಜಾಗದಲ್ಲೇ ಇರ್ತಾವೆ, ಅವ್ರ ಸ್ವಂತ ಜಾಗದಲ್ಲೇ ಮಾಡ್ಕೊಂಡಿರ್ತಾರೆ, ಇಲ್ಲ ಬಾಡಿಗೆಯಲ್ಲಿ ತಗೊಂಡಿರ್ತಾರೆ. ಹಂಗಂದ್ಬಿಟ್ಟು ನಾವು ಹೋಟೆಲಲ್ಲಿ ಹೋಗ್ಲಿಕ್ಕಾಗಲ್ವಾ? ಎಲ್ಲರೂ
ಸರ್, ಸಾರ್ವಜನಿಕರಿಗೋಸ್ಕರನೇ ಹೋಟ್ಲ್ ಇರೋದು. ದೇವಸ್ಥಾನ ಕಟ್ಕೊಂಡ್ರೆ ನಾನು ಒಬ್ಬ ಪೂಜೆ ಮಾಡ್ಕೊಳಕ್ಕೆ ಸರ್ ದೇವಸ್ಥಾನ ಆಯ್ತು, ಸರ್, ನಮ್ಮ ಮನೆ ಒಳಗಡೆ ನಮ್ಮ ಮನೆ ಒಳಗಡೆ ದೇವ್ರ ಗುಡಿ ಕಟ್ಟಿದ್ದೀನಿ, ಕಳಿಸ್ತೀನಿ ಅವ್ರಿಗೆ.
ದೇವಸ್ಥಾನ
ಮತ್ತ್ ನೀವೇನ್ ಹೇಳ್ತಾ ಇರೋದು?
ದೇವಸ್ಥಾನ
ತಿಳಿದವರಿದ್ದೀರಾ. ಇದೊಂದು ನಿಮ್ಮ ಊರದ್ದು ಪ್ರಶ್ನೆ ಇದು.
ಮಾದರಿ ಊರಾಗ್ಲಿ ಅನ್ನಂಗ್ ಹೇಳ್ತಿದ್ದಾರೆ. ನೀವೆಲ್ಲ ಒಪ್ಕೊಂಡು
ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲೇ ಹೋಗದ ಮಾದರಿ ಗ್ರಾಮ ಅಂತ. ಮಾದರಿ ಗ್ರಾಮ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹೊರ್ಟೋಗದೆ. ನೀವೇನು ಅಲ್ಲಿ ಹೇಳ್ತೇನೆ ಹೋಗಲ್ಲ ಅದು. ನೀವು ಅದನ್ನೇ ಪ್ರಶ್ನೆ ಮಾಡಲಿಲ್ಲ ಮೊದ್ಲು.
ಇಲ್ಲ, ಮಾತಾಡ್ ಸಾಹೇಬರು ಮಾತಾಡ್ತಾರೆ.
ಅದು ದೊಡ್ಡದಾಗೋದ್ ಬೇಡ, ಸಣ್ಣ ಹಂತದಲ್ಲೇ ಮುಗಿಸ್ಬಿಡೋಣ. ಅದೇನೋ ಆಗಿರ್ಬೋದು, ಅವರಾದ್ರೂ ತಪ್ಪು ಹೇಳಿ, ಇಲ್ಲ ನೀವಾದ್ರೂ ತಪ್ಪು ಮಾಡ್ಲಿ, ಏನೋ ಆಗಿದೆ, ಅದನ್ನ ಬಿಟ್ಟು ಮುಂದೆ ಎಲ್ಲರೂ ಚೆನ್ನಾಗಿ ಹೋಗೋಣ. ಇಲ್ಲ ನಾವು ಹಂಗೆ ಮಾಡ್ತೀವಿ ಅಂದ್ರೆ ಮತ್ತೆ ನಾವು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕಾಗುತ್ತೆ.
ಇಲ್ಲಿವರೆಗೆ ಹೆಂಗಿದ್ದ ಹಂಗೆ ಮಾಡ್ತೀವಿ ಬಿಡಿ. ಇಲ್ಲಿವರೆಗೆ ಏನ್ ತೊಂದ್ರೆನೇ ಆಗಿಲ್ವಲ್ಲ ಸರ್?
ನೀವೇನು ಎದುರಿಸ್ತಾ ಇದೀರಿ? ನೀವೇನಾರ ಕಳಿಸ್ತಿಲ್ಲ ಅಂದ್ರೆ ನಿಮ್ಮ ಎಲ್ಲ ಒಳಗೆ ಎದುರಿಸ್ತಾ ಇದೀರಿ.
ಈಗ ಎದುರಿಸ್ತಾ ಇದ್ರಿ ನೀವು, ಪರಿಹಾರ ಮಾಡ್ಸಕ್ ಬಂದಿಲ್ಲ, ನೀವು ಎದುರಿಸ್ತಾ ಇದ್ದೀರಿ.
ಅಣ್ಣ
ಈಗ ಸರ್ ಒಂದ್ ನಿಮಿಷ ಇರಿ ಸರ್. ಈಗ ನಿಮ್ದು ಅಭಿಪ್ರಾಯ ಹೇಳಿದಾರೆ ಅವರು, ಮುಕ್ತವಾಗಿ ಅವಕಾಶ ಇದೆ, ನಮ್ದೇನು ಅಭ್ಯಂತರ ಇಲ್ಲ, ಇದುವರೆಗೆ ಹೆಂಗ್ ನಡ್ಕೊಂಡ್ ಬಂದಿತ್ತು ಹಂಗ್ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ, ಸರಿನಾ? ಈಗ ನಿಮ್ಮ ಅಭಿಪ್ರಾಯ ಏನ್ ಹೇಳ್ರಪ್ಪ?
ಅವ್ರಿಗೆ ಮಾತು ಮಾಡ್ಲಿಲ್ಲ ಅಂದ್ರೆ ಸಣ್ಣ ಬದಲಾವಣೆ ಆಗ್ತದೆ ಅಷ್ಟೇನೆ. ಅವರು ಪಾಪ ಅವರು ಹೇಳೋಣ ಕನ್ವೀನಿಯಂಟ್ ಅವ್ರ ಅಣ್ಣನೇ
ಚೇರ್ ಕೊಡಪ್ಪ ಮೇಡಮ್.
ಏ ಎಲ್ಲಾರು ಬಂದ್ ಕೂತ್ಕೊಳ್ರಿ, ನಿಂತಿರೋರೆಲ್ಲ ಈ ಕಡೆ.
ಅಕ್ಕ ಕೂತ್ಕೊಳ್ಳಿ, ಯಾಕೆ ಚೇರ್ ಇರ್ಬೇಕಾದ್ರೆ?
ನೀವು ಕೂತ್ಕೊಳ್ಳಿ,
ಎರಡು ಕುರ್ಚಿ ಕೊಡಿಲ್ಲ, ಎರಡು ಕುರ್ಚಿ ಕೊಡಿಲ್ಲ.
ಸಾಕು, ಆಗಿರೋ ಚರ್ಚೆ. ಮತ್ತೆ ಮತ್ತೆ ಆಗಿದ್ ಮಾತು.
ಏನ್ ಹೇಳ್ತೀರ ಅರ್ಥ ಆಗುತ್ತೆ ಬಿಡಿ, ಅವ್ರಿಗೆ ಏನ್ ಹೇಳಂಗಿಲ್ಲ.
ಅಲ್ವಾ ಇದು?
ಈಗ ಅವತ್ತಿಂದ ತೆಗೀದಿಲ್ಲ.
ಅಲ್ಲ, ಮೊದಲು ದಿನ
ಇಲ್ಲ, ಬೇರೆಯವರು ಪೂಜೆ ಮಾಡೋರು ಈಸ್ಕೊಂಡು ಮಾಡ್ಕೋತಾರೆ.
ನೀವು ನಿಮ್ದೇನು ಪಾತ್ರ?
ಏನಿಲ್ಲ, ಏನಿಲ್ಲ.
ನೀವು ಪೂಜೆ ಮಾಡೋ
ಇಲ್ಲ ಇಲ್ಲ.
ಅರ್ಚಕರೆಲ್ಲ ನೀವು?
ಇಲ್ಲ ಇಲ್ಲ.
ಅವರವರೇ ಪೂಜೆ ಮಾಡ್ಕೋತಾರ?
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದಿದ್ದಾರೆ, ತಹಸೀಲ್ದಾರ್ ಅವ್ರು ಬಂದಿದ್ದಾರೆ, ಇ ಒ ಅವ್ರು ಬಂದಿದ್ದಾರೆ, ಮತ್ತು ಈ ಭಾಗದ ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಳೋಂಥ ಪೊಲೀಸ್ ಆಫೀಸರ್ಸು ಬಂದಿದ್ದಾರೆ. ಆಯಿತಾ? ಒಂದು ವಿಚಾರ ದೇವಸ್ಥಾನದ್ದು, ಅದ ನಂತರದ್ದು ಕಟಿಂಗ್ ಸಲೂನು, ಹೋಟೆಲು, ಇವೆಲ್ಲ ವಿಚಾರನೂ ಇದೆ. ಒಂದೊಂದೇ ಒಂದೊಂದೇ ಸ್ಟೆಪ್ಪಲ್ಲಿ ನಾವು ಹೋಗ್ಬೇಕಿದೆ. ಇದು ನೂರಾರು ಸಾವಿರಾರು ವರ್ಷಗಳಿಂದ ಇದು ನಡ್ಕೊಂಡ್ ಬರ್ತಿರೋಂಥದ್ದು. ಬರ್ತಿರೋ ತಪ್ಪು, ಕಾನೂನು ಉಲ್ಲಂಘನೆ ಆಗ್ತಿದೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ, ಸಂವಿಧಾನದ ಪ್ರಕಾರ ಇದು ನಡೀತಿಲ್ಲ. ಇದನ್ನ ಸರ್ಕಾರ ಇನ್ನೂ ಸ್ಪೀಡಾಗಿ ಅದನ್ನು ಬಗೆಹರಿಸ್ಬೇಕು. ಜನರೆಲ್ಲ ಒಂದು ಜಾಗೃತಿ ಇಲ್ಲದೇ ಸ್ಪೀಡಾಗಿ ಬಗೆಹರಿಸಿದ್ರೆ ಅದು ಯಾವುದೂ ವರ್ಕೌಟ್ ಆಗೋದಿಲ್ಲ. ಈಗ ನೀವು ಜಾಗೃತರಾಗಿದ್ರಿ, ನಿಮ್ಮ ಸಮಸ್ಯೆನ ಬಗೆಹರಿಸ್ಬೇಕಾಗಿರೋ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ. ನೀವು ಕೇಳಲಿಲ್ಲ ಅಂದ್ರೆ ಅವ್ರು ಹಂಗೆ ಇರ್ತಿದ್ರು, ತುಂಬ ತಲೆ ಕೆಡಿಸ್ಕೊಂತಿಲ್ಲ. ಸೊ ಕೇಳಿರೋದ್ರಿಂದ ಊರು ಬಂದಿದ್ರೆ ಇವತ್ತು ಎಲ್ಲ ಸಮುದಾಯಗಳನ್ನು ಕರೆಸಿ ಒಂದು ಚರ್ಚೆ ಮಾಡಿ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಒಂದು ತೀರ್ಮಾನ ಮಾಡ್ಬೇಕಂತ ಹೇಳಿ ಬಂದಿದ್ರು. ಒಂದು ಸಮುದಾಯ ಮುಖ್ಯವಾಗಿ ಒಂದು ಸಮುದಾಯನ ಬಿಟ್ಟು ಯಾರು ಈ ದೇವಸ್ಥಾನಕ್ಕೆ ಪ್ರವೇಶ ಮಾಡ್ಬೇಕನ್ನಂಗೆ ಅನ್ಕೊಂತಿದ್ವಿ, ಅದನ್ನ ಬಿಟ್ಟು ಮಿಕ್ಕವರೆಲ್ಲ ಹೊಟ್ಟೋದ್ರು.
ಈಗ ಕಾನೂನು ಪಾಲನೆ ಮಾಡಬೇಕಾಗಿರೋದು ಅವ್ರ ಧರ್ಮ, ಅದು ಮಾಡಲೇಬೇಕದು. ನಾನು ಕೇಳಿದ್ರು ಮಾಡಬೇಕು, ಕೇಳದೇ ಇದ್ರು ಮಾಡಬೇಕು. ಇನ್ನೊಂದೇನಿರುತ್ತೆ ಅವಕಾಶಗಳು, ಈ ಇದೇ ಊರಿನಲ್ಲಿ ತುಂಬ ವರ್ಷಗಳಿಂದ ಇದ್ದಾರೆ, ಇನ್ನೂ ಮುಂದುವರಿಬೇಕಿರುತ್ತೆ. ಹಂಗಾಗಿ ಇನ್ನೂ ಒಂದ್ಸಾರಿ ಪ್ರಯತ್ನ ಮಾಡೋಣ. ಅದಕ್ಕೂ ಬಗೆಹರಿಲಿಲ್ಲ ಅಂತ ಅಂದರೆ ಆ ಮೂಲಕ ನಾವು ಕಾನೂನನ್ನ ವ್ಯವಸ್ಥೆ ತಗೊಬೇಕು. ಇದೇನು ಭಾಳ ಏನೋ ಬೇರೆ ಯಾವುದೋ ಉಕ್ರೇನೋ ಇಸ್ರೇಲೋ ಅಲ್ಲ, ಇದು ಖಂಡಿತವಾಗಿಯೂ ಕಂಟ್ರೋಲಿಗೆ ತಗೊಬೋದು. ನಾವು ತಾಲೂಕು ಅಡ್ಮಿನಿಸ್ಟ್ರೇಷನ್ನು ತಗೊಳತ್ತೆ, ಅಷ್ಟು ಶಕ್ತಿ ಇದ್ದಾರೆ. ಇದಲ್ಲ, ಈ ಥರದ ಸಾವಿರಾರು ಹಳ್ಳಿಗಳನ್ನು ಕಂಟ್ರೋಲ್ ಮಾಡೋ ಶಕ್ತಿ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕಿದೆ, ಅದರಲ್ಲಿ ನೋ ಡೌಟು. ಇಂಥ ಸಂದರ್ಭದೊಳಗಡೆ ಒಂದು ತಾಳ್ಮೆಯಿಂದ ಸೌಹಾರ್ದತೆ, ಒಂದು ಶಾಂತಿ, ಕಾನೂನು ಸುವ್ಯವಸ್ಥೆ ಇದನ್ನೆಲ್ಲ ಕಾಪಾಡೋಂಥ ಹೊಣೆಗಾರಿಕೆ ಜವಾಬ್ದಾರಿ ಅವ್ರ ಮೇಲಿರುತ್ತೆ. ಸೊ ಹಂಗಾಗಿ ಅವ್ರು ಬಂದಿದ್ದಾರೆ, ಈ ವಿಚಾರಗಳೆಲ್ಲ ಚರ್ಚೆ ಮಾಡಿದ್ದಾರೆ. ಸೊ ನಿಮ್ಮ ವಿಚಾರಗಳನ್ನ ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ಒಂದು ಅವಕಾಶ ಅವ್ರಿಗೆ ನಮ್ಮ ಕಡೆಯಿಂದ ಏನೋ ಹೇಳೋದಾದರೆ, ಒಂದು ದೇವಸ್ಥಾನನ ಮುಜರಾಯಿ ಇಲಾಖೆ ಅಲ್ಲದೆ ಇದ್ರು ಸಾರ್ವಜನಿಕ ಸ್ವತ್ತಾಗಿರೋದ್ರಿಂದ, ಸಾರ್ವಜನಿಕ ದೇವಸ್ಥಾನ ಆಗಿರೋದ್ರಿಂದ, ಮತ್ತಿವತ್ತು ವಿವಾದ ಆಗಿರೋದ್ರಿಂದ ಅದನ್ನು ನೀವು ವಶಕ್ಕೆ ತಗೊಳ್ಳಿ, ನಂಬರ್ ಒನ್. ನಂಬರ್ ಟು, ನೀವು ಏನು ಶಾಂತಿ ಸುವ್ಯವಸ್ಥೆ ಇದೆಲ್ಲ ಕಾಪಾಡ್ಬೇಕನ್ನಂಗೆ ಹೇಳ್ಕೊಂತಿದ್ರೆ ನಮ್ಮ ಕಡೆಯಿಂದ ಮತ್ತು ಅವ್ರ ಕಡೆಯಿಂದ ಎರಡು ಕರೆದು ಮಾತಾಡಿ ಒಂದು ಲಾಸ್ಟ್ ಸೌಹಾರ್ದ ಸಭೆ ಅನ್ನೋದು ಎಂಡ್ ಆಗಲಿ. ಆಮೇಲೆ ಇದು ಎಕ್ಸಿಕ್ಯೂಷನ್ ಆಗಂಥದ್ದು, ಅಂದರೆ ದೇವಸ್ಥಾನ ಪ್ರವೇಶ ಆಗ್ಬೇಕು. ಇಡೀ ದೇವಸ್ಥಾನಗಳು ಇವೆಲ್ಲ ಈಗ ನಮ್ಮ ಮನೆ ಒಳಗಡೆ ಇರೋಂಥ ದೇವ್ ಏನು ಎಂತ
ಗುಡಿ,
ಗುಡಿ ಗುಡಿ ಒಳಗಡೆ ಯಾರಿಗೂ ಪ್ರವೇಶ ಇಲ್ಲ, ಅದು ನಮ್ಮ ಪ್ರಾಪರ್ಟಿ. ಅದು ಅದು ಬಿಟ್ಟು ಸಾರ್ವಜನಿಕವಾಗಿ ನಾವು ತೆಗೆದಾಗ ಎಲ್ಲರಿಗೂ ಮುಕ್ತ ಅವಕಾಶ ಕೊಡಬೇಕಿರುತ್ತೆ. ಏಯ್ ಈ ಜಾತಿಯನ್ನು ಬರಬಾರ್ದು, ಏಯ್ ನೀನು ಹೆಂಗಸು ಬರಬಾರ್ದು, ಗಂಡಸು ಬರ್ಬೋದು, ಹಂಗೆ ಯಾವುದು ತಾರತಮ್ಯ ಮಾಡೋಂಗಿಲ್ಲ. ಎಲ್ಲರಿಗೂ ಮುಕ್ತ ಅಂದರೆ ಮುಕ್ತ. ಈ ಅವಕಾಶಗಳಿದೆ. ಈ ಮೂರು ವಿಚಾರಗಳನ್ನು ನಾವು ಇದು ಮಾಡೋಣ. ನಂಬರ್ ಒನ್,
ಇನ್ನೊಂದು ಅವಕಾಶ ಕೊಡೋಣ ಎಲ್ಲರಿಗೂ, ಇಬ್ಬರನ್ನೂ ಕರೆಸೋಣ, ಎರಡು ಕಮ್ಯುನಿಟಿ ಅವ್ರನ್ನೂ ಇನ್ನೊಂದ್ಸಲ ನಾನು ಕರೆಸ್ತೀನಿ. ಕರೆಸ್ಬಿಟ್ಟು ಇವತ್ತು ಕೀನೂ ಇಲ್ಲ, ದೇವಸ್ಥಾನ ಕೀ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಒಡೆದು ಹೋಗೋದು ಅಷ್ಟು ಇದಲ್ಲ. ನೀವು ಕನ್ವಿನ್ಸ್ ಆಗಿದ್ದೀರಿ, ಇನ್ನೊಂದು ಅವಕಾಶ ಕೊಟ್ಟು ನಾವು ಮಾಡೋಣ ಅಂತ ಹೇಳಿದ್ದೀರಾ. ಅದ್ರ ಪ್ರಕಾರ ನಾನು ಇನ್ನೊಂದು ಮೀಟಿಂಗ್ ಕರಿತೀನಿ. ಆ ಮೀಟಿಂಗಲ್ಲಿ ಒಪ್ಕೊಂಡ್ರು ಸರಿ, ಒಪ್ಕೊಳ್ಳದೇ ಇದ್ದರೂ ಸರಿ, ನಾವು ನಿಮಗೆ ದೇವಸ್ಥಾನಕ್ಕೆ ಎಂಟ್ರಿ ಅಂತೂ ಕೊಡಿಸ್ತೀವಿ ನೆಕ್ಸ್ಟ್ ಟೈಮ್. ಹ್ಞೂ ಇಷ್ಟು ನಮ್ಮ ಸರ್ಕಾರ, ನಮ್ಮ ನಿಲುವು ತಾಲೂಕು ಆಡಳಿತದಿಂದ ಇಷ್ಟು ನಾನು ಹೇಳ್ತಾ ಇದ್ದೀನಿ.
Thank you sir.
ಆಯ್ತು.
ಯಾವ ಮೀಟಿಂಗ್ ಕರೆ ಮಾಡಿದ್ರಿ?
ಏನು ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಪಂಚಾಯತಿಯಿಂದ ಹೇಳಿದಾರಲ್ಲ ಪಂಚಾಯತಿಯಿಂದ ಉದಯ ಖಾತೆಗೆ
ಏನಾದರೂ ತೊಂದರೆ ಆದ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ. ಅಲ್ಲ, ನಿಮ್ಗೆ ಏನಾದ್ರೂ
ಈ ವಿಚಾರನ ಮೊದಲು ಹೇಳ್ಬೇಕಿತ್ತು ನೀವು, ಇವಾಗೆಲ್ಲ ಹೇಳ್ಬೇಕಿರೋದು.
ಏನು ಸಮಸ್ಯೆ ಇಲ್ಲ.
ಹಾಂ, ಹೋಗಿ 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 ನೀವು ಹೋಗಿ. ಬರೀ ಸಡಕ್ ಬರೀ ನೀವು, ಸಡಕ್ ಬರೆಯ ಬರೆಯ ಸಡಕ್. ಇರೋ ಇರೋ ಹೋಗ್ಬೇಡ ಇರೋ. ಹ್ಞೂ ಸರ್.